ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗವನ್ನು ಬರೆದಿರ್ತಕ್ಕಂಥವರು ಮಾನ್ಯ ಡಿ.ವಿ.ಜಿಯವರು, ಡಿ.ವಿ. ಗುಂಡಪ್ಪನವರು. ಪಾರಮಾರ್ಥಿಕ ವಿಚಾರಗಳನ್ನು ಬಹಳ ಸೊಗಸಾಗಿ, ಅರ್ಥವತ್ತಾಗಿ ಮತ್ತು ಸುಲಲಿತವಾಗಿ ಕಗ್ಗದ ಮೂಲಕ ಮಾನ್ಯ ಡಿ.ವಿ.ಜಿಯವರು ತಿಳಿಸಿದ್ದಾರೆ. ಮೊದಲಿಗೆ ಶೀರ್ಷಿಕೆ ಮಾನವರು ದಾನವರು ಅಂತ. ಏನು ಭೈರವ ಲೀಲೆ ಈ ವಿಶ್ವಭ್ರಮಣೆ, ಏನು ಭೂತಗ್ರಾಮ ನರ್ತನೋನ್ಮಾದ. ಏನು ಭೈರವ ಲೀಲೆ ಈ ವಿಶ್ವಭ್ರಮಣೆ, ಏನು ಭೂತಗ್ರಾಮ ನರ್ತನೋನ್ಮಾದ. ಏನಗ್ನಿಗೋಳಗಳು ಏನಂತರಾಳಗಳು, ಏನು ವಿಸ್ಮಯ ಸೃಷ್ಟಿ ಮಂಕುತಿಮ್ಮ. ಏನಗ್ನಿಗೋಳಗಳು ಏನಂತರಾಳಗಳು, ಏನು ವಿಸ್ಮಯ ಸೃಷ್ಟಿ ಮಂಕುತಿಮ್ಮ. ಈ ವಿಶ್ವದ ತಿರುಗಾಟ ಅನ್ನೋದು ಒಂದು ಭೀಕರವಾದ ಆಟ ಆಗಿದೆ. ಏನು ಪಂಚಮಹಾಭೂತಗಳ ಮತ್ತು ಪ್ರಾಣಿ ಚೈತನ್ಯಗಳ ಅಂದರೆ ಭೂತಗ್ರಾಮ ಹುಚ್ಚಾಡಿಸುವ ನೃತ್ಯ ಇದು. ಏನು ಬೆಂಕಿಯ ಗೋಳಗಳು, ಏನು ಅವುಗಳ ನಡುವಿನ ಅವಕಾಶಗಳು ಅಂದರೆ ಅಂತರಾಳ. ಈ ಸೃಷ್ಟಿ ಎನ್ನುವುದು ಎಷ್ಟು ಆಶ್ಚರ್ಯಕರವಾಗಿದೆ ಮತ್ತು ಅದ್ಭುತವಾಗಿದೆ, ಭವ್ಯವಾಗಿದೆ. ಇದು ಮಾನ್ಯ ಡಿ.ವಿ.ಜಿಯವರ ಕಗ್ಗದ ಒಂದು ಸಾರಾಂಶವಾಗಿದೆ.